ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಒಂದು ಮೋಟಿವೇಶನ್ ವಿಡಿಯೋ. ಇವತ್ತಿನ ಮೋಟಿವೇಶನ್ ವಿಡಿಯೋ ಏನಪ್ಪ ಅಂತಂದರೆ ಮುಖವಾಡದ ಜಗತ್ತು ಅಂತ. ಹೌದು, ಇವತ್ತು ಮುಖವಾಡಕ್ಕೆ ಇರುವಂಥ ಬೆಲೆ ನಿಯತ್ತಾಗಿರೋರಿಗೆ ಈಗಿನ ಕಾಲದಲ್ಲಿ ಬೆಲೆ ಅಲ್ಲ. ಹೌದು, ಈಗಿನ ಪ್ರಪಂಚ ಏನು ಅಂದರೆ ನಾವು ಮುಖವಾಡ ಹಾಕೊಂಡು ಧರಿಸೋರಿಗೆ ಮಾತ್ರ ವ್ಯಾಲ್ಯೂ ಸಿಗೋದು. ಸುಳ್ಳು, ತಟವಟ, ಮೋಸ, ವಂಚನೆ ಏನೆಲ್ಲ ಮಾಡೋರಿಗೆ ಇವತ್ತು ಕಾಲ. ನಿಯತ್ತಾಗಿರೋರಿಗೆ ಖಂಡಿತ ಇದು ಕಾಲ ಅಲ್ಲಕ್ಕೆ ಅಲ್ಲ, ನಂಬೋದು ಇಲ್ಲ ಜನ. ನಿಯತ್ತಾಗಿರೋರ್ನ ಯಾರೂ ನಂಬಲ್ಲ. ಆದರೆ ಈ ಮುಖವಾಡದ ಬದುಕು 3 ದಿನ ಅಷ್ಟೇ. ನಾವು 3 ದಿನ ನಮ್ಮ ಮುಖವಾಡನ ಮಾಡ್ಕೊಂಡು ತಿರುಗ್ಬೋದು. ಆ 3 ದಿನದಲ್ಲಿ ಯಾವತ್ತಾರ ಒಂದಿನ ಕಳಚಿ ಬಂದೇ ಇರುತ್ತೆ. ನಾವು ಯಾವ್ದು ಕಂಜದೋದ್ರೂ ಚಿಂತೆ ಇಲ್ಲ, ನಮ್ಮ ಒಳಗಿರುವಂಥ ಪರಮಾತ್ಮನಿಗೆ ನಾವು ನಿಯತ್ತಾಗಿರ್ಬೇಕು. ಆ ಪರಮಾತ್ಮ ಮೆಚ್ಚೋಂಗಿರ್ಬೇಕು. ಅವನಲ್ಲಿ ಒಂದು ಒಳ್ಳೆತನಗಳನ್ನ ಮೂಡಿಸ್ಕೊಬೇಕು. ನೀವು ಕೈಲಿ ಸಹಾಯ ಮಾಡೋಕ್ಕಾಗ್ದೋದ್ರೂ ಪರವಾಗಿಲ್ಲ, ಆದ್ರೆ ಮುಖವಾಡ ಹಾಕೊಂಡು ಸುಳ್ಳು ತಟ್ವಟ ವಂಚನೆ ಹೇಳ್ಕೊಂಡು ಅವನ್ನ ನಂಬಿಸ್ಕೊಂಡು ಎಲ್ಲಿವರೆಗೂ ಕಾಲ ಬೆಳಕಾಗುತ್ತೆ? ಈಗ ಅತಿಯಾಗಿ ನಿಮ್ಮನ್ನ ನಂಬಿರೋಂಥ ವ್ಯಕ್ತಿಗಳು ತುಂಬಾನೇ ಅವ್ರ ಮುಂದೆ ಮುಖವಾಡಗಳನ್ನ ಹಾಕೊಂಡು ಧರಿಸ್ಕೊಂಡು ಹೋಗ್ತಾ ಇರ್ತಾರೆ. ನಾನು ಒಳ್ಳೆಯವನು, ನಾನು ಸಾಚ, ನಾನು ಹಾಗೆ ಹೀಗೆ ಅಂತ ಅನ್ಕೊಂಡು ಮೆಚ್ಕೊಂಡು ಹೋಗ್ತಾ ಇರ್ತೀವಿ. ಯಾವತ್ತಾರು ಒಂದಲ್ಲ ಒಂದಿನ ನಮ್ಮ ಮುಖವಾಡ ಕಳಚಿ ಬಿದ್ದೇ ಬೀಳುತ್ತೆ. ಅವಾಗ ನಮ್ಗೆ ಏನಿರುತ್ತೆ ವ್ಯಾಲ್ಯೂ ಹೇಳಿ? 3 ದಿನ ಬದುಕಿ ಸತ್ಯವಂತರಾಗಿ ಬದುಕಬೇಕು. 3 ದಿನ ಬದುಕೋಣ, ನ್ಯಾಯ ನೀತಿ ಸತ್ಯದಿಂದ ನಾವು ಬದುಕಿದ್ರೆ ಖಂಡಿತ ನಮ್ಗೆ ಜಯ ಅನ್ನೋದು ಎಲ್ಲಾರು ಒಂದು ಮೂಲೆಯಲ್ಲಿ ಇಟ್ಟೇ ಇಟ್ಟಿರ್ತಾನೆ ಭಗವಂತ. ಅಥವಾ ನಾವು ಚೆನ್ನಾಗಿದ್ದಾಗಿರೋದ್ಕಿಂತನೂ ಸಾವಿನ ಅಂತಲ್ಲಾರು ನಮ್ಗೆ ಜಯ ಅನ್ನೋದು ಸಿಗುತ್ತೆ. ನಾವು ನಿಯತೆ ಇಲ್ಲ ಅಂದಮೇಲೆ ಪರಮಾತ್ಮನಿಂದನೂ ನಾವು ಅದನ್ನ ಪಡ್ಕೊಳಕ್ಕಾಗಲ್ಲ. ಯಾಕಂದ್ರೆ ನಮ್ಮ ಸಾವು ಯಾವ್ಯಾವ ಥರ ಬರ್ದಿರುತ್ತೆ ಅಂತಾನು ಹೇಳಕ್ಕಾಗಲ್ಲ. ಏನೇ ಮಾಡಿದ್ರು ನಮ್ಮ ಒಂದು ಒಳ್ಳೇದು ಕೆಟ್ಟದು ನಮ್ಮ ಸಾವಲ್ಲಿ ಗೊತ್ತಾಗುತ್ತೆ. ಹೆಂಗೆ ಅಂದ್ರೆ, ನಾವು ಸಾಯ್ಬೇಕಾದ್ರೆ ಕ್ಷಣಿಕವಾಗಿ ಜೀವ ಹೋಗೋದ್ಕೂ ನರಳಿ ನರಳಿ ಸಾಯೋದ್ಕೂ ತುಂಬಾನೇ ವ್ಯತ್ಯಾಸ ಐತೆ. ಭಗವಂತನ ಕೃಪೆ ಇದ್ರೆ ಈಗ ನಾನು ನಿತ್ ನಿತ್ತಲ್ಲೇ ನಾನು ಸಾಯ್ಬೋದು. ಎಕ್ಸಾಂಪಲ್ ಹೇಳಿದ್ದು, ಇವಾಗ ನಿತ್ ನಿತ್ತಲ್ಲೇ ನನ್ನ ಅವನ ದಾರಿ ಕೂಗ್ತಾ ಇದೆ ಅಂದ್ರೆ ಈ ಒಂದು ಎಷ್ಟು ಯಾರಿಗೂ ನೋವು ಕೊಡದಂತೆ ಒಂದು ಪ್ರಾಣ ಹೋಗುತ್ತಲ್ಲ, ಅದೇನ್ ಗೊತ್ತಾ? ನಾವು ನಮ್ಮ ಆತ್ಮ ಸಾಕ್ಷಿಗೆ ಮನಸ್ಪೂರ್ವಕವಾಗಿದ್ದೀವಿ, ಶ್ರದ್ಧೆಯಿಂದ ಇದ್ದೀವಿ, ನ್ಯಾಯ ರೀತಿಲಿ ನಾವಿದ್ದೀವಿ, ಭಗವಂತನ ಮೆಚ್ಚೋ ರೀತಿ ಇದ್ದೀವಿ, ಇದೊಂದು ಸಾಕು ಅಂತ ಈ ಒಳಗಿರೋ ಪರಮಾತ್ಮ ಒಬ್ಬ ನಂಬಿದ್ರೆ ನಮ್ಮ ಒಂದು ಇರುತ್ತೆ. ಅದೇ ನಾವು ಎಷ್ಟೇ ಒಂದು ಸಾಯೋವರೆಗೂ ಒಂದು ಮನುಷ್ಯ ತಪ್ಪು ಮಾಡ್ತಾನೆ, ತಿದ್ದು ನಡೆಯೋದು ಸಹಜನೇ. ತಿದ್ದು ನಡ್ಕೊಂಡು ತಪ್ಪು ಮಾಡೋದು ಯಾರು ತಪ್ಪು ಮಾಡಲ್ಲ, ಪ್ರತಿಯೊಬ್ಬರು ತಪ್ಪು ಮಾಡ್ತಾರೆ. ತಪ್ಪು ಮಾಡಿ ತಿದ್ಕೊಂಡು ನಡೆಯೋಕ್ಕೂ ಒಂದು ದಾರಿ ಸಿಕ್ಕೇ ಸಿಕ್ಕುತ್ತೆ ಅಂತ ಅನ್ಕೋ ಶಿಕ್ಷೆ ಸಿಗುತ್ತೆ. ಸಾಮಾನ್ಯ ಮನುಷ್ಯನ ಸಿಗಲ್ವಾ? ಸಿಗ್ತಾ ಪರಮಾತ್ಮನ ಕ್ಷಮಿಸೇ ಕ್ಷಮಿಸ್ತಾನೆ. ಅವನ ಕೈಯಿಂದನೇ ಕ್ಷಮೆ ಅನ್ನೋದಿದ್ಮೇಲೆ ಮನುಷ್ಯರೆಲ್ಲ ಯಾವ ಲೆಕ್ಕ?
ಕ್ಷಮಿಸಿದ್ರು ಇರ್ಬೇಕು. ಇಲ್ಲ ನಾವು ಪದೇ ಮೇಲೆ ತಪ್ಪು ಮೇಲೆ ತಪ್ಪು, ಮುಖವಾಡದ ಮೇಲೆ ಮುಖವಾಡ, ಒಬ್ಬರನ್ನ ನಂಬಿಸ್ಕೊಂಡು ಸುಳ್ಳು ಮೇಲೆ ಸುಳ್ಳು, ಸುಳ್ಳು ಮೇಲೆ ಸುಳ್ಳು ಕಟ್ಕೊಂಡು ಹೋಯ್ತಾ ಇದ್ದಷ್ಟು ದೇವರು ಮೆಚ್ಚಲ್ಲ. ನಾವು ಸಾಯೋ ತುದಿಯಲ್ಲಿ ನಾವು ಎಷ್ಟು ಕಣ್ಣೀರಾಗ್ತೀವಿ, ಎಷ್ಟು ನರಳಾಡ್ತೀವಿ, ಮಕ್ಕಳ ಕೈಲಿ ಅನ್ಸ್ಕೊಂತೀವಿ. ನಮ್ಮ ಸಾವು ಒಂದೊಂದ್ಸರಿ ಎಷ್ಟೋ ಜನ ನೋಡಿದೀನಿ ತುಂಬ ಕ್ರೂರವಾಗೂ ಸಾಯ್ತಾರೆ. ಅಂದರೆ ಅವರು ಕೆಟ್ಟು ಮಾಡಿರೋರೇ ಅರ್ಧ ನರಳಿ ಸತ್ತಿದ್ದಾರೆ. ಅದು 100ಕ್ಕೆ 100% ಸತ್ಯ. ಅದು ನನಗೆ ಹತ್ತಿರದಿಂದ ತುಂಬ ಜನ ನೋಡಿದ್ದೀನಿ. ನ್ಯಾಯ ಆ ರೀತಿ ಬದುಕೋದವರು, ಒಂದು ಇರುವೆಗೂ ನೋವಾಗುತ್ತೆ ಅಂತ ಬದುಕ್ತವ್ರು ಎಷ್ಟು ಸಹಜ ಸಾವು ಅಂದರೆ ಬಂದರೆ ಇಂಥ ಸಾವು ಬರಬೇಕು ಅನ್ಬೇಕು. ಆ ಥರ ನಾವು ಬದುಕಬೇಕು. ಮುಖವಾಡ ಜಗತ್ತು, ಮುಖವಾಡ ಮಾಡಿಕೊಂಡು ಸುಳ್ಳು ಹೇಳ್ಕೊಂಡು ಒಬ್ಬರನ್ನ ನಾನು ಆಗಿದ್ದೀನಿ, ನಾನು ಈಗಿದ್ದೀನಿ, ನಾನು ಈ ಥರ ಆ ಥರ ಅಂದ್ಕೊಂಡು ನಾನು ನಂದು ಅಂತ ಅಹಂಕಾರ ತೋರಿಸ್ಕೊಂಡು ಈ ಬರೀ ಮುಖದಲ್ಲಿ ಮುಖವಾಡ ಹಾಕೊಂಡೇ ಬದುಕ್ತಾ ಇದ್ರೆ ಈ ಮುಖಕ್ಕೆ ಬೆಲೆ ಇರುತ್ತೆ ಹೊರತು ಒಳಗಿರೋ ಈ ಆತ್ಮಕ್ಕೆ ಯಾವತ್ತೂ ಬೆಲೆ ಇರಲ್ಲ. ನಾವು ಬೆಲೆ ಕೊಡ್ಬೇಕಾಗಿರೋದು ಈ ಅಂದ ಚಂದ ಇರೋ ಮುಖಕ್ಕಲ್ಲ, ಒಳಗಿರೋ ಅಂಥ ಮುಖ. ನಾವು ಯಾವತ್ತೂ ನೋಡ್ಬೇಕಾಗಿರೋದು ಈ ಮುಖನಲ್ಲ, ಮೇಲ್ನೋಟಕ್ಕಿದೆಯಲ್ಲ ಈ ಮುಖನ ಯಾವತ್ತೂ ನಾವು ನೋಡಕ್ ಹೋಗ್ಬಾರ್ದು. ಒಳಗಿದೆಯಲ್ಲ ಮನಸ್ಸು, ಈ ಮುಖ ನೋಡಿದ್ರೇನೆ ನಮ್ಮ ಜೀವನ ಒಂದು ಸಾರ್ಥಕತೆ ಅನ್ಸೋದು. ಯಾಕಂದ್ರೆ ಈ ಮನಸ್ಸೊಳಗೆ ಸತ್ಯ ಇರಬೇಕು, ಧರ್ಮ ಇರಬೇಕು, ನೀತಿ ಇರಬೇಕು, ದೈವ ಭಕ್ತಿ ಇರಬೇಕು. ನಾನು ನನ್ನದು ಅಂತ ಅಹಂ ಇರಬಾರ್ದು. ದೇವ್ರು ಎಷ್ಟೇ ಕೊಟ್ಟರು ಹಿಂಗೆ ಇರಬೇಕು, ಹಿಂಗೆ ಹೋಗ್ಬಾರ್ದು ಯಾವತ್ತೂ. ತಲೆ ತಗ್ಗಿ ಆ ಒಂದು ಮನುಷ್ಯನಿಗೆ ಸೌಜನ್ಯತೆ ಕೊಡೋದು, ಒಂದು ದೊಡ್ಡ ಹಿರಿಯಕರಿಗೆ ಒಂದು ಬೆಲೆ ಕೊಡೋದು, ಇದನ್ನೆಲ್ಲ ನಾವು ಯಾವಾಗ ಈ ಮನಸ್ಸು ಅನ್ನೋ ಒಂದು ಮುಖದಲ್ಲಿ ನಾವು ತುಂಬಿಟ್ಕೋತೀವೋ ಆವಾಗಲೇ ನಮ್ಮ ಜೀವನ ಪಾವನ ಆಗೋದೇ ಹೊರತು ಒಂದಷ್ಟು ಕೆಲವ್ರು ಏನಾದ್ರು ಸ್ವಲ್ಪ ದುಡ್ಡಿದ ತಕ್ಷಣ ನಾನು ನಂದು ಅಹಮ್ಮು ದುರಹಂಕಾರ, ಆಮೇಲೆ ಏನು ಇಲ್ದವ್ರು ಎಲ್ಲ ಐತೆ ಅನ್ಕೊಂಡು ಒಂದು ಮುಖವಾಡ ಧರಿಸ್ಕೊಂಡು ಜೀವನ ಮಾಡೋದು, ಇದೆಲ್ಲ ಕ್ಷಣಿಕ. ಮುಖವಾಡದ ಬದುಕೇ ಕ್ಷಣಿಕ. ನೀನು ಯಾವಾಗಲೂ ಸ್ಟ್ರೈಟ್ ಆಗಿರು, ನಿನ್ನ ಜೀವನ ಎಲ್ಲೋ ಹೋಗಿ ನಿಲ್ಲುತ್ತೆ. ನೀನು ಯಾವಾಗಲೂ ನೇರ ನುಡಿ ಮಾತಾಡು ಅಂದರೆ ಅಂಥವ್ರ ಕಂಡ್ರೆ ಯಾರಿಗೂ ಆಗಲ್ಲ. ಯಾಕಂದರೆ ಇದ್ದಕ್ಕಿದ್ದಂಗೆ ಮಾತಾಡೋರ್ ಕಂಡ್ರೆ ಯಾರಿಗೂ ಆಗಲ್ಲ. ಈ ತಳುಕು ಪಳುಕು ಹಾಡ್ಕೊಂಡು ಸುಳ್ಳಿನ ಮುಖವಾಡ ಹಾಕೊಂಡು ನಾನೇ ಕಿಂಗು, ನಾನೇ ರಾಣಿ, ನಾನೇ ರಾಜ, ನಂದೇ ನಂದೇ ಹವ, ನಾನೇ ಎಲ್ಲ ಅಂತ ನಡೆಯೋರ್ದೇ ಮಾತ್ರ ಇವತ್ತಿನ ಕಾಲದಲ್ಲಿ ಕಾಲ ನಡೀತಾ ಇರೋದು. ಅಂದರೆ ಅದು ಜಾಸ್ತಿ ದಿನ ಇರಲ್ಲ, ಅದೇನು ಒಂದಲ್ಲ ಒಂದಿನ ಮಣ್ಣಾಗಿ ಹೋಗೋದೆ. ಯಾಕಂದರೆ ಸುಳ್ಳು ಜಾಸ್ತಿ ದಿನ ಉಳಿಯಲ್ಲ, ಸತ್ಯನೇ ಯಾವಾಗಲೂ ನಡೆಯೋದು. ಹಂಗೆ ಜೀವನದಲ್ಲಿ ಯಾವತ್ತನ್ನು ನಾವು ಮುಖವಾಡದ ಬದುಕಿಂತ ಒಳ ಮನಸ್ಸಿನ ಮುಖವಾಡದಲ್ಲಿ ನಂಬಿ ಬದುಕಿದ್ರೆ ಖಂಡಿತ, ಯಾಕಂದರೆ ಒಳಗೆ ಪರಮಾತ್ಮ ಇದ್ದಾನೆ, ಆ ಪರಮಾತ್ಮ ನಮ್ಮನ್ನ ನೆಚ್ಚಿಸ್ಬೇಕು, ಅವನೇ ನಮಗೆ ಎಲ್ಲ ದಾರಿದೀಪ. ಇವನ್ ನಮ್ಗೆ ಏನಂತಾನೆ ಇದು ಹೇಳುತ್ತೆ, ಇದು ಕೇಳುತ್ತೆ, ಇದು ನೋಡುತ್ತೆ, ಇದು ಮಾತಾಡುತ್ತೆ, ಇಷ್ಟೇ ವ್ಯತ್ಯಾಸ. ಯಾಕಂದ್ರೆ ಪರಮಾತ್ಮ ಇಲ್ಲಿ ಇದ್ಕೊಂಡು ನಮ್ಗೆ ಈ ಕಿವಿಲೂ ಕೇಳಿಸ್ತಾನೆ, ಕಣ್ಣಲ್ಲೂ ನೋಡಿಸ್ತಾನೆ, ಬ್ರೈನ್ ಬುದ್ಧಿ ಕೊಡ್ತಾನೆ, ಈ ತರ ಮಾತಾಡುವಂತ ಇಲ್ಲಿ ಕೊಡ್ತಾನೆ. ಇದು ಕೇಳಿಸ್ಕೊಳ್ಳುತ್ತೆ, ಇದು ಮಾತಾಡಕ್ಕೆ ನಮ್ಗೆ ಮೆದ್ಲಿಗೆ ಏನೇನು ಅಂತ ಎಲ್ಲ ಎಲ್ಲಾನು ಶೇಖರಿಸುತ್ತೆ. ಅಲ್ಲಿಂದ ಈ ಕಣ್ಣು ಎಲ್ಲಾನು ನೋಡುತ್ತೆ, ಬಾಯಿ ಮಾತಾಡಿಸ್ತದೆ. ಹಾಗೆ ನಾವು ಈ ಮುಖವಾಡಕ್ಕಿಂತ ಇಲ್ಲಿದೆಯಲ್ಲ ಆತ್ಮ, ಪರಮಾತ್ಮನ ಒಂದು ಮುಖವಾಡನ ನಾವು ನುಚ್ಚಿ ಮಾಡಿದ್ರೆ ಖಂಡಿತ ಜೀವನ ಒಂದು ಚೆನ್ನಾಗಿರುತ್ತೆ. ನಮ್ಮನ್ನ ಒಂದು ಯಾವತ್ತು ಅಂದ ಚಂದ ಇದೆಲ್ಲ ನೋಡಬಾರ್ದು. ಆಮೇಲೆ ಸುಳ್ಳು ಜಾಸ್ತಿ ದಿನ ಮೆರೀತದೆ ಅನ್ಕೋತದೆ, ಖಂಡಿತ ಮೆರೆಯಕ್ಕೆ ಹೋಗಲ್ಲ. ಫ್ರೆಂಡ್ಸ್, ಯಾವುದೇ ಆಗಲಿ, ಸ್ನೇಹ ಆಗಲಿ, ಸಂಬಂಧ ಆಗಲಿ, ಒಂದು ಫ್ಯಾಮಿಲಿ ಆಗಲಿ, ನಮ್ಮವರು ತಮ್ಮವರು ಅಂತ ನಾವು ಯಾವುದೇ ಇರ್ತೀವಲ್ಲ, ಯಾವಾಗ್ಲೂ ಅಷ್ಟೇ ಅವನ್ನ ಸ್ವಲ್ಪ ದಿನ ನೋಡಿದಾಗಲೇ ಗೊತ್ತಾಗ್ಬಿಡುತ್ತೆ, ಇವರು ಮುಖವಾಡದ ಬದುಕಾಕೊಂಡು ಬದುಕ್ತಾ ಇದ್ದಾರೆ, ಇವರು ಸುಳ್ಳೇ ಹೇಳ್ಕೊಂಡು ಜೀವನ ಮಾಡ್ತಾ ಇದ್ದಾರೆ, ಇವ್ರದ್ದು ಅದೇ ಒಂದು ಇದು ನಮ್ಮನ್ನ ನೆಚ್ಚಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಯಾಕಂದ್ರೆ ನಮ್ಮಿಂದ ಲಾಭ ಇದ್ರೆ ಮಾತ್ರ ಅವರು ನಮ್ಮನ್ನ ಎಲ್ಲಾ ತರ ಹೊಗಳ್ತಾರೆ. ಯಾಕಂದ್ರೆ ನಾವೇನು ಅಂತ ನಮಗ್ ಗೊತ್ತಿರ್ಬೇಕು, ನಾವೇನು ಅಂತ ನಮಗ್ ಗೊತ್ತಿಲ್ದಂತೆ ನಾವು ಅವ್ರು ಹೇಳೋದ್ ಯಾಕಂದ್ರೆ ಅವರು ಮುಖವಾಡ ಹಾಕೊಂಡು, ಏ ನೀನ್ ಚಂದ ಇದೆಯಾ ಕಣೆ, ನೀನ್ ಅಂದ ಇದೆಯಾ ಕಣೆ, ನೀನ್ ಹಾಗೆ ಕಣೆ, ನೀನ್ ಹೀಗೆ ಕಣೆ, ನೀನ್ ಕಂಡ್ರೆ ನಂಗೆ ತುಂಬಾ ಇಷ್ಟ ಕಣೆ, ನೀನು ಅಂದ್ರೆ ಒಂಥರ ರೆಸ್ಪೆಕ್ಟ್ ಕಣೆ ಅದು. ಯಾಕಂದ್ರೆ ನಿಮ್ಮಿಂದ ಉಪಯೋಗ ಇದ್ರೆ ಮಾತ್ರ, ಇಲ್ಲ ಅಂದ್ರೆ ಇಲ್ಲ. ಹಾಗೆ ನಾ ಹೇಳೋದು ಫ್ರೆಂಡ್ಸ್, ಯಾವತ್ತೂ ನಾವು ಮುಖವಾಡ ಹಾಕೊಂಡು ಬದುಕಕ್ಕೆ ಹೋಗ್ಬಾರ್ದು. ಅದು ಒಂದಲ್ಲ ಒಂದಿನ ಕಳ್ಚುತ್ತೆ. ನಮ್ಮಲ್ಲಿ ಒಳ್ಳೆತನ ಬೆಳೆಸ್ಕೋಬೇಕು. ಇದೇ ನಮ್ಮನ್ನ ಕಾವಲು ಕಾಯೋದು, ಇದೇ ನಮ್ಮ ಈ ಆತ್ಮಸಾಕ್ಷಿ ಇದೆಯಲ್ಲ, ಇದೇ ನಮ್ಮನ್ನ ಒಳ್ಳೆತನ, ಇನ್ಯಾವುದೂ ಬೇಕಾಗಿಲ್ಲ. ಅಂತರಾತ್ಮನ ಮಾತ್ರ ನಾವು ನಂಬಬೇಕು. ಮೇಲಿರೋ ಮುಖವಾಡ ಹಾಕೊಂಡು ಬದುಕೋರ್ನ ಎಂದೂ ನಂಬೇಡಿ. ಯಾಕಂದ್ರೆ ಅವರು ಮುಖವಾಡದಲ್ಲೇ ಕಾಲ ಕಳೀತಾರೆ. ಅವ್ರ ಜೀವನ ಅಂದ್ರೆ ಬರೀ ಮುಖವಾಡದ ಒಂದ ಹಾಕೊಂಡು ಅವ್ರ ಜೀವನ ಕಟ್ಟೋದು. ಅವ್ರು ಫಸ್ಟಿಂದ ಲಾಸ್ಟ್ವರೆಗೂ ಅದನ್ನೇ ಅವರು ಮುಖವಾಡ ಹಾಕೊಂಡೇ ಬದುಕೋಕ್ಕಾಗೋದು, ಮುಂದೆ ಇನ್ನೇನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಇವತ್ತೊಂದು ಸುಳ್ಳು ಹೇಳ್ತಾರೆ, ನಾಳೆ ಇನ್ನೇನು ಸುಳ್ಳು ಹೇಳ್ಬೇಕು ನಿನ್ನ ನೆಚ್ಚಕ್ಕೆ, ಅದನ್ನು ಪ್ರಿಪೇರ್ ಮಾಡ್ತಾರೆ. ಒಟ್ಟಲ್ಲಿ ನಿನ್ನನ್ನು ಒಂದವರು ಹೀಗೆ ಹಾಗೆ ಅಂತ ಉಬ್ಬಿಸ್ಕೊಂಡು ತಗೊಳ್ಳೋದಲ್ಲ. ಕಷ್ಟ ಬರಲಿ, ಸುಖ ಬರಲಿ, ಏನೇ ಬರಲಿ ಜೊತೆ ನಿಂತ್ಕೋಬೇಕು. ಅದು ಬಿಟ್ಬಿಟ್ಟು ನಿನ್ನೇನು ಏನೇನೋ ಏನೇನೋ ಹೇಳ್ಕೊಂಡು ಅಪ್ಪ ಅಂದರೆ ಈಗಿನ ಒಂದು ಸಿಚುವೇಶನ್ ನೋಡಿದ್ರೆ ಇವಾಗ ನಡೀತಾ ಇರೋದೇ ಮುಖವಾಡದ ಬದುಕು. ಅದೇ ಎಲ್ಲ ಇಷ್ಟಪಡ್ತಾರೆ ಹೊರತು ಸತ್ಯ, ಧರ್ಮ, ನೀತಿಗೆ, ಒಳ್ಳೆತನಕ್ಕೆ ಎಂದೂ ಕಾಲ ಇಲ್ಲ. ಇದು ಆ ಕಾಲನೂ ಅಲ್ಲೂ ಅಲ್ಲ, ಅದಿನ್ ಯಾವಾಗ ಬರುತ್ತೋ ಆ ಕಾಲ ನಂಗಂತೂ ಗೊತ್ತಿಲ್ಲ. ಯಾಕಂದ್ರೆ ಸುಳ್ಳುಗಿರೋದು ಮುಖವಾಡಕ್ಕಿರೋದು ಬೆಲೆನೇ. ಮುಖವಾಡ ಕೆಲವರು ಕಷ್ಟಕ್ಕೋಸ್ಕರ ಮುಖವಾಡ ಹಾಕ್ತಾರೆ, ಅದು ಒಂದು ಅರ್ಥ ಇರುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಕಷ್ಟಕ್ಕೋಸ್ಕರ ಮುಖವಾಡ ಹಾಕೋಂಥ ಬದುಕಿದೆಯಲ್ಲ, ಅದು ಹೆಮ್ಮೆ ಅನ್ನಿಸ್ತದೆ. ಯಾಕಂದ್ರೆ ಅವರು ಜೀವನಕ್ಕೋಸ್ಕರ ಮುಖವಾಡ ಹಾಕ್ತಾರೆ, ಇಲ್ಲಿ ಒಬ್ಬನ ಮೆಚ್ಚಕ್ಕೋಸ್ಕರ ಮುಖವಾಡ ಹಾಕ್ತಾರೆ.
ಮೆಚ್ಚಕ್ಕೋಸ್ಕರ ಮುಖವಾಡ ಹಾಕ್ಬಾರ್ದು. ಒಂದು ಜೀವನ ರೂಪಿಸ್ಕೊಳಕ್ಕೆ ಮುಖವಾಡ ಹಾಕಿದ್ರೆ ಏನೂ ತೊಂದರೆ ಇಲ್ಲ, ಅದರಲ್ಲಿ ಏನೂ ತಪ್ಪಿಲ್ಲ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕು, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನನ್ನ ಈ ಮೋಟಿವೇಶನ್ ವಿಡಿಯೋ ಏನಾದ್ರು ತಪ್ಪಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕ್ಸಿ, ಅದನ್ನು ನಾನು ತಿದ್ದು ಪಡ್ಕೋತೀನಿ ಏನಾದ್ರು ಬೈ ಮಿಸ್ಟೇಕ್ ನನಗೆ ತಪ್ಪಾಗಿದ್ದರೆ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ.